ಮತ್ತೆ ತಪ್ಪೇ ಮಾಡಿಲ್ಲ ಅಂದ್ರೆ ರಾಜೀನಾಮೆ ಯಾಕೆ ತಗೋಬೇಕಾಗಿತ್ತು ಸಚಿವ ಸ್ಥಾನದಿಂದ?
ಈಗ ತಾವ್ ಹೇಳ್ತಾ ಇರೋದನ್ನ ನೋಡಿದ್ರ ಸರ, ಇವಾಗ
ಈ ರೀತಿ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಈ ರೀತಿ ಎಲ್ಲ ಭ್ರಷ್ಟಾಚಾರ, ಅತ್ಯಾಚಾರ ಮತ್ತು ಹೆಣ್ಮಕ್ಳಿಗೆ ಈ ರೀತಿ ಎಲ್ಲ ಏನು ದೌರ್ಜನ್ಯ ಮಾಡಿ ಯೂಸ್ ಮಾಡಿ ಬಿಸಾಕಿ ಈ ತರ ಮಾಡೋರ್ನೆಲ್ಲ ಇವರು ಟಿಕೆಟ್ ಕೊಡ್ತಾರೆ ಅಂತಂದ್ರೆ ಬಿಜೆಪಿ ಕಾಂಗ್ರೆಸ್ನವರು, ಅವರಲ್ಲಿ ಯಾವ ನೈತಿಕತೆ ಇದೆ?
ಹ್ಮ್ ಲೈಂಗಿಕ ದೌರ್ಜನ್ಯಗಳು, ಹ್ಮ್ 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 ಅಂದ್ರೆ ಇವಾಗ ತಾವ್ ಹೇಳ್ತಾ ಇರೋದನ್ನ ನೋಡಿದ್ರು ಇವಾಗ ಅಂತವ್ರಿಗೆ ಟಿಕೆಟ್ ಕೊಡ್ತಕ್ಕಂತಹ ರಾಜಕಾರಣಿಗಳದ್ದು ಮತ್ತ ಅಂತವ್ರಿಗೆ ಮತವನ್ನ ಹಾಕ್ತಕ್ಕಂತಹ ಏನು ಮತದಾರರು ಇದಾರಲ್ಲ, ಅವರಲ್ಲಿ ಸಂಸ್ಕಾರದ ಕೊರತೆ ಇದೆ ಅಂತ ಹೇಳ್ಬಿಟ್ಟು ತಮ್ಮ ಅಭಿಪ್ರಾಯನಾ ಸರ್?
ಅದಕ್ಕೆ ಅಲ್ಲ. ಹೌದು ಹೌದು, ಸಂಸ್ಕಾರ ಅಲ್ಲ, ಒಂದು ನೈತಿಕತೆ ಇರ್ಬೇಕು, ಸ್ವಾಭಿಮಾನ ಇರ್ಬೇಕು.
ಹಾ ಸರ್.
ಅಯ್ಯೋ ನೀವು ನಿಮ್ ಜಾತಿಯವರಿಗೆ ಓಟ್ ಹಾಕಿ ಬೇಡ ಅಂತ ಅಲ್ಲ, ಆದ್ರೆ ಪ್ರಾಮಾಣಿಕವ್ರಿಗೆ ಹಾಕಿ, ಜನಪರ ಕಾಳಜಿ ಇದ್ದವರಾಗಿ.
ಹಾ ಹ್ಮ್ ಹ್ಮ್
ಈ ಸಲ ಮಾಡೋ ಭ್ರಷ್ಟಾಚಾರ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಅಕ್ರಮಗಳು ಮಾಡಿದ್ರು ಮತ್ತು ನನ್ನ ಜಾತಿಯವ ನನ್ನ ಧರ್ಮದವ ಅಂತ ನೀವು ಮತ ಹಾಕ್ತೀರಿ ಅಂದ್ರೆ ಇದು ಒಂದು ನೈತಿಕ ಅಧಪತನ ಮತ್ತು ಸ್ವಾಭಿಮಾನದ ಕೊರತೆ, ಮತ್ತೆ ಜನ ಆ ಆ ಒಂದು ಸೂಕ್ಷ್ಮತೆಯನ್ನ ಆ ಕಳ್ಕೊಂಡಿದ್ದಾರೆ ಅಂತ ನನ್ಗನ್ಸುತ್ತೆ. ಅದೇ ಹೇಳ್ತಾ ಇರೋದು, ಅವ್ರು ಏನ್ ಮಾಡಿದಾರೆ, ಎರಡು ಪಕ್ಷದವರು, ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಕೊಳ್ಳೋರು, ಈ ಹಣ, ಹೆಂಡ, ಜಾತಿ, ಧರ್ಮದ ಹಮಲಿನಲ್ಲಿ ಜನರನ್ನ ತೇಲಿಸ್ಬಿಟ್ಟ. ಸೊ ನಾವು ಮಲಗಿದ್ರೆ ಎಬಸ್ಬಿಡ್ಬೋದು, ಆದ್ರೆ ನೀವು ಅಮಲಿನಲ್ಲಿದ್ದಾಗ ಎಂತ ಎಬ್ಸುದು,
ಹಾ ಸರ್. ಹಾ ಸರ್. ಹ್ಮ್ ಹ್ಮ್
ಅದು ಅಸಾಧ್ಯ. ಹಾಗಾಗಿ ಜನರೇ ಇದನ್ನ ಅರ್ಥಕೊಳ್ಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಅದನ್ನ ನಾನು ಅಭಿಯಾನ ಮೂಲಕ ಒಂದು ಮತ್ತೆ ಆ ನೈತಿಕ ರಾಜಕಾರಣವನ್ನ ಮತ್ತೆ ಪುನಶ್ಚೇತನಗೊಳಿಸ್ಬೇಕು ಅಂತ ಹೇಳ್ತಾ ಇರ್ತೇನೆ.
ಇವತ್ತಿನ ನಮ್ಮ ಯುವ ಜನಾಂಗವನ್ನು ನೋಡಿದಾಗ ಸರ್, ಅದ್ರೊಳಗೆ ನೀವು ಹೇಳ್ತಾ ಇರ್ಬೇಕಾದ್ರೆ ಹೇಳಿದ್ರಿ ಸರ್, ಉತ್ತಮವಾಗಿರ್ತಕ್ಕಂಥ ಚಾರಿತ್ರ್ಯ, ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿತ್ವ ಮತ್ತು ಅವರಲ್ಲಿ ಇರ್ತಕ್ಕಂಥ ಒಂದು ಪ್ರಬುದ್ಧತೆಯ ಬಗ್ಗೆ ಮಾತಾಡಿದ್ರಿ ಸರ್. ಆ ವಿಚಾರವಾಗಿ ನಮ್ಮ ಇವತ್ತಿನ ಯುವಕರಿಗೆ ತಾವು ಹೇಳೋದಾದ್ರು ಅಂದ್ರೆ, ಇವಾಗ ಸುಮ್ ತುಂಬಾನೇ ನಾವು ನೋಡ್ತಾ ಇರ್ತಕ್ಕಂಥದ್ದು ವ್ಯಸನಯುಕ್ತರಾಗಿ ಓಡಾಡ್ತಾ ಇರ್ತಕ್ಕಂಥ ಯುವಕರು ಜಾಸ್ತಿ ಆಗಿದ್ದಾರ. ಅಂತವ್ರಿಗೆ ತಾವು ಏನಾದ್ರು ಹೇಳೋದಾದ್ರ ನಮ್ಮ ಒಂದು ಕಾರ್ಯಕ್ರಮದ ಮೂಲಕ ಏನ್ ಹೇಳ್ತೀರಿ ಸರ್?
ಸೊ ನಾನು ಹೇಳೋದಿಷ್ಟೇ, ಈಗ ಎರಡೂ ರಾಜಕೀಯ ಪಕ್ಷಗಳು ತಮ್ಮ ಚುನಾವಣಾ ಪ್ರಚಾರಕ್ಕಾಗಿ ಆ ಯುವಕರನ್ನೇ ಹೆಚ್ಚು ಹೆಚ್ಚು ಬಳಸ್ಕೊಳ್ತಾರೆ.
ಹಾ ಸರ್. ಹಾ ಸರ್.
ಅವರಿಗೆ ಹಣ, ಹೆಂಡ, ಆ ಮತ್ತೆ ಇನ್ನಿತರ ಆಮಿಷಗಳನ್ನು ಒಡ್ಡಿ ಜಾತಿ ಧರ್ಮದ ಒಂದು ಅಮಲನ್ನ ಆಗಲೇ ನಾನು ಹೇಳೋದನ್ನ ಅವ್ರ ತಲೆಯಲ್ಲಿ ತುಂಬಿ ಸೊ ಅವರನ್ನ ಚುನಾವಣೆ ಬಳಸ್ಕೊಳ್ತಾರೆ. ಚುನಾವಣೆ ಮುಗಿದ್ಮೇಲೆ ಮತ್ತೆ ಅವರನ್ನ ಏನು
ಕೈ ಬಿಟ್ಬಿಡ್ತಾರೆ.
ಕೈ ಬಿಟ್ಬಿಡ್ತಾರೆ. ಸೊ ಆ ಅದ್ರಲ್ಲೂ ಈ ಮತಾಂಧತೆಯ ಅಮಲನ್ನ, ಜಾತಿ ಧರ್ಮದ ಅಮಲನ್ನ ಏರ್ಸ್ಕೊಂಡಂತವ್ರು ಆ ಪ್ರಾಮಾಣಿಕ ರಾಜಕಾರಣ ಬಗ್ಗೆ ಯಾವತ್ತೂ ಯೋಚನೆ ಮಾಡಲ್ಲ. ಅವ್ರ ನಾಯಕರಿಗೆ ಜೈ ಜೈ ಅನ್ಕೊಂಡು ಅವ್ರಿಗೆ ಅಷ್ಟೊಂದು ಕೆಲವು ವಿದ್ಯಾವಂತರು ಇರ್ತಾರೆ, ಆದ್ರೂ ಅದರಲ್ಲಿ ಬಿದ್ದಿರ್ತಾರೆ.
ಹಾ ಹಾ
ಇನ್ನೊಂದಿಷ್ಟು ಅಷ್ಟೊಂದು ಕಲ್ತಿರಲ್ಲ, ಬಟ್ ಅವ್ರಿಗೆ ರಾಜಕಾರಣ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಆದ್ರೂ ಅವ್ರ ಹಿಂದೆ ಹೋಗ್ತಾ ಇರ್ತಾರೆ. ಹೊಟ್ಟೆ ದುಡ್ಡು ಅಂತಾರೆ.
ಅಂತವ್ರಿಗೆ ಏನ್ ಹೇಳಿಕ್ ಇಷ್ಟಪಡ್ತೀರಿ?
ಹೇಳೋದಿಷ್ಟೇ, ನಿಮ್ಮ ಶಕ್ತಿಯನ್ನ ಹಾಳು ಮಾಡ್ಕೊಳ್ಬೇಡ್ರಿ.
ಹಾ ಸರ್.
ಯಾಕಂದ್ರೆ ನಮ್ಗೆ ಒಬ್ರು ಯಾರು I A S officer, lady I A S senior officer ಅವ್ರು ಹೇಳಿದ್ರು, ಸ್ಲಮ್ಗಳಲ್ಲಿರ್ತಕ್ಕಂಥ ಯುವಕರನ್ನ ರಾಜಕೀಯ ಪಕ್ಷಗಳು ಯಾವ ರೀತಿ ಬಳಸ್ಕೊಂಡು ಬಿಸಾಕ್ತಾರೆ, ಅವ್ರ ಹಣ ಹೆಂಡದ ಆಮಿಷ ಒಡ್ಡಿ ಹೇಗೆ ಅವ್ರನ್ನ ಬಳಸ್ಕೊಂಡು ಬಿಸಾಕ್ತಾರೆ, ಅವ್ರು ಮಾಡ್ತಕ್ಕಂಥ ಕ್ರಿಮಿನಲ್ ಆಕ್ಟ್ಗಳನ್ನ ಇವರು ಸಪೋರ್ಟ್ ಮಾಡ್ಕೊಂಡು ಹೇಗೆ ಅವ್ರನ್ನ ಬಳಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಒಂದು ಒಂದು ವಿಡಿಯೋ ಬಂದಿತ್ತು, ಅದನ್ನ ನಾನು ನೋಡಿದ್ದೆ.
ಹಾ ಹಾ
ಅದಕ್ಕೆ ನಾನು ಯುವಕರಿಗೆ ಹೇಳೋದಿಷ್ಟೇ, ಈ ಭ್ರಷ್ಟ ದುಷ್ಟ ಸ್ವಾರ್ಥ ರಾಜಕಾರಣಿಗಳಿಂದ ಬೆನ್ನು ಹತ್ತದೆ ನೀವು ಏನಿದೆ ಒಂದು ಈ ದೇಶದ ಭವಿಷ್ಯ ನಿಮ್ ಕೈಲಿದೆ. ಸೊ ನೀವು ಈ ದೇಶದ ಭವಿಷ್ಯನ ರೂಪಿಸ್ಕೊಳ್ಳುವಂಥವ್ರು.
ಹಾ
ಅವ್ರು ಕೊಡೋ ಹಣ ಹೆಂಡ ಈ ಜಾತಿ ಧರ್ಮದ ಅಮಲಿಗೆ ತಾವು ಬಲಿಯಾಗದೆ ಆ ವೈಚಾರಿಕತೆಯನ್ನು ಬೆಳೆಸ್ಕೊಡ್ರಿ, ಪ್ರಾಮಾಣಿಕತೆಯನ್ನು ಬೆಳೆಸ್ಕೊಡ್ರಿ, ಮತ್ತೆ ತಾವು ಕೂಡ ಆ ಪ್ರಬುದ್ಧರಾಗಿ ಚುನಾವಣೆ ಸ್ಪರ್ಧೆ ಮಾಡ್ಲಿಕ್ಕೆ ಮುಂದೆ ಬರ್ರಿ.
ಹಾ
ಕುಟುಂಬ ರಾಜಕಾರಣವನ್ನು ತಿರಸ್ಕಾರ ಮಾಡ್ರಿ. ಇವತ್ತು ನಮ್ಮೇ ಬಾಗಲಕೋಟೆ ತಗೊಳ್ರಿ, ಈ ಮತ್ತು ಮತ್ತೆ ಚರ್ಚೆ ಆಗೋದು ಯಾವ್ದು? ಮೇಟಿ ಕುಟುಂಬ, ಮೇಟಿ ಕುಟುಂಬದವರಿಗೆ ಟಿಕೆಟ್ ಕೊಡ್ಬೇಕು.
ಹಾ ಸರ್.
ಮತ್ತೆ ಮತ್ತೆ ಅದೇ ವೀರಣ್ಣ ಚರಂತಿಮಠ. ಯಾಕೆ ಅವ್ರ ಪಕ್ಷದಲ್ಲಿ ಹತ್ತಾರು ವರ್ಷ ದುಡಿದಂತ ಪ್ರಾಮಾಣಿಕರಿದ್ದಾರೆ, ಅವ್ರು ಏನಂಗಾರ ಇರ್ಲಿ, ಅವ್ರಿಗೂ ಕೊಡ್ಬೋದಲ್ಲ.
ಹಾ
ಈ ಇಬ್ರು ಎರಡೆರಡು ಬಾರಿ ಶಾಸಕರಾಗಿದ್ದಾರೆ, ಮತ್ತು ಅವ್ರಿಗೆ ಯಾಕೆ ಅವ್ರು ಇಲ್ಲ ಅಂದ್ರೆ ಮತ್ತು ಅವ್ರ ಮಕ್ಕಳಿಗೆ.
ಹ್ಮ್ ಸರ್.
ಈ ಕುಟುಂಬ ರಾಜಕಾರಣ ಅನ್ನೋದು ಈ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಭಾರಿ ದೊಡ್ಡ ಗಂಡಾಂತರ.
ಹಾ ಸರ್.
ಯಾಕಂದ್ರೆ ಹಿಂದೆ ರಾಜರೇನು ಆಳ್ತಾ ಇದ್ದಾರಲ್ಲ, ಅದೇ ರೀತಿ ಇವತ್ತು ಕರ್ನಾಟಕದಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಆ ಒಬ್ಬೊಬ್ರು ಒಂದೊಂದು ಹಿಡಿತನ ಸಾಧಿಸ್ಕೊಂಡಿದ್ದಾರೆ. ಬೇಕಾದ್ರೆ ನಾನು ಇಡೀ ರಾಜ್ಯದಂತ ಪ್ರವಾಸ ಮಾಡ್ತಾ ಇರೋದ್ರಿಂದ ನಿಮ್ ಮೇಲಿಂದಾನೇ ಬರ್ತೇನೆ. ಬೀದರ್ಗ್ ಹೋಗ್ರಿ ಈಶ್ವರ್ ಖಂಡ್ರೆ, ಗುಲ್ಬರ್ಗಾಗ ಹೋಗ್ರಿ ಖರ್ಗೆ ಕುಟುಂಬ, ರಾಯಚೂರ್ ಬಂದ್ರೆ ಒಂದಷ್ಟು ಓಕೆ, ಅಲ್ಲಲ್ಲಿ ನಮ್ ತರ ಬಾಗಲಕೋಟ್ ತರ. ಇಲ್ಲೂ ನಮ್ ಬಾಗಲಕೋಟೆಗೆ ಬರ್ರಿ, ಅಲ್ಲಿ ಹೋದ್ರೆ ಬರೀ ಶಾಸಕ ಯಾರು ಆ ವಿಜಯಾನಂದ ಕಾಶಪ್ಪನವರು ಅವ್ರ ಕುಟುಂಬ, ಮತ್ತೆ ಯಾರಿಗೂ ಬೇರೆ ಟಿಕೆಟ್ ಕೊಡಲ್ಲ. ನಮ್ಮಲ್ಲಿ ಬಂದ್ರೆ ಮೇಟಿ ಕುಟುಂಬ.
ಹ್ಮ್ ಹ್ಮ್
ನೀವು ಬ ಮುಧೋಳಕ್ ಹೋಗ್ರಿ ಕಾರಜೋಳ ಅಂಡ್ ಫ್ಯಾಮಿಲಿ ಅಂಡ್ ತಿಮ್ಮಾಪುರು ರೀ. ಮತ್ತೆ ನೀವು ಬೆಳಗಾವ್ ಹೋಗ್ರಿ ಜಾರಕಿಹೊಳಿ, ದಾವಣಗೆರೆಗೆ ಹೋಗಿ ಶಾಮನೂರ್ ಶಿವಶಂಕರಪ್ಪ, ಶಿವಮೊಗ್ಗ ಹೋಗ್ರಿ ಯಡಿಯೂರಪ್ಪ ಅಂಡ್ ಫ್ಯಾಮಿಲಿ, ಮೈಸೂರಿಗೆ ಹೋಗ್ರಿ ಸಿದ್ದರಾಮಯ್ಯ ಅಂಡ್ ಫ್ಯಾಮಿಲಿ.
ಹಾ ಸರ್.
ಹ ಹೀಗೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ ಆಯಾ ಪಕ್ಷದಲ್ಲೂ ಕೂಡ ಪಕ್ಷಕ್ಕಾಗಿ ದುಡಿದಂತ ಹೊಸಬರಿಗೆ, ಯುವಕರಿಗೆ ನಾವು ಪಕ್ಷಗಳ ಅವಕಾಶ ಕೊಡ್ಬೇಕು.
ಅಂದ್ರೆ ಇವತ್ತಿನ ತಾವ್ ಹೇಳ್ತಕ್ಕ
ಇಲ್ಲಾಂದ್ರೆ ಈ ಜ ಯುವಕರೆಲ್ಲ ಬರೀ ಜೈ ಜೈ ಅನ್ಕೊಂಡು ಅವರು ಬಿಸಾಕಿರೋ ಬಿಸ್ಕತ್ ತಿನ್ಕೊಂಡು ಹೋಗದೆ ಇರೋದು ಒಳ್ಳೇದು.
ಹಾ ಸರ್, ಅಂದ್ರೆ ಇವಾಗ ತಾವ್ ಹೇಳ್ತಾ ಇರೋದು ಕೌಟುಂಬಿಕ ರಾಜಕಾರಣವನ್ನು ನೋಡಿದಾಗ ಇವತ್ತಿನ ಒಂದು ರಾಜಕೀಯ ವ್ಯವಸ್ಥೆ ಪ್ರಜಾಪ್ರಭುತ್ವದ ಅಸ್ತಿತ್ವವನ್ನ ಕುಂದಿಸ್ತಾ ಇದೆನಾ ಅಂತ ಹೇಳ್ಬಿಟ್ಟು ತಮ್ಮ ಅಭಿಪ್ರಾಯನ?
ಹೌದು ನೋಡಿ, ಚುನಾವಣೆ ಇದಲ್ಲ, ನಮ್ಮ ಮತದಾನ ಹಕ್ಕನ್ನ ಅಧಿಕಾರನ ಯಾಕೆ ಕೊಟ್ರು?
ಹಾ
ಅಂಬೇಡ್ಕರ್ ಅವರು ಹೇಳಿದ್ರು, ಈ ಈ ರಾಜ್ಯ ಪ್ರಭುತ್ವನ ಕೊನೆಗಾಣಿಸಿ ಅಧಿಕಾರವನ್ನ ನೇರವಾಗಿ ಜನರ ಕೈಗೆ ತಂದು ಕೊಟ್ಟರು.
ಹಾ ಸರ್. ಹಾ
ಜನರನ್ನ ಅವ್ರು ಏನ್ ಮಾಡ್ತಾ ಇದಾರೆ, ಹಣ ಹೆಂಡ ಅಂತ ಹಂಚಿ ಆಮಿಷ ಒಡ್ಡಿ ಓಟನ್ನ ಖರೀದಿ ಮಾಡ್ತಾ ಇದಾರೆ.
ಹ್ಮ್
ಅಂದ್ರೆ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆನ ಬುಡುಮೇಲು ಮಾಡಿ ಆಡುವಾಗಲೇ ಅದನ್ನ ಸಮಾಧಿ ಮಾಡಿ ಇದೊಂದು ಆ ಏನು ಆ ಸಂಪೂರ್ಣ ವ್ಯವಸ್ಥೆನೆ ಅವರು ಹಾಳುಗೆಡವಿ ಸರ್ವಾಧಿಕಾರಿ ಅಂತ ಇವತ್ತು ಆಡಳಿತ ಮಾಡ್ತಾರೆ.
ಹಾ ಹ್ಮ್
ಇವತ್ತು ನೋಡಿ ಅವ್ರು ಮಾಡ್ತಕ್ಕಂಥ ಭ್ರಷ್ಟಾಚಾರ, ಅಕ್ರಮ, ಅತ್ಯಾಚಾರ ಯಾವುದನ್ನು ಪ್ರಶ್ನೆ ಮಾಡಂಗಿಲ್ಲ.
ಹಾ ಸರ್.
ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ಆ ದಬ್ಬಾಳಿಕೆ, ದೌರ್ಜನ್ಯ ಇಲ್ಲ, ಸುಳ್ಳು ಕೇಸೆ ಹಾಕಿ ನಿಮ್ಮನ್ನ ಒಳಗಾಕ್ಬಿಡ್ತಾರೆ. ನಮ್ಮನ್ನಂದ್ರೆ ಹೋರಾಟಗಾರರನ್ನ. ಯಾಕೆ ಇತ್ತೀಚೆಗೆ ನಮ್ಮ ಧಾರವಾಡ ಯುವಕರು ಉದ್ಯೋಗ ಕೊಡಿ ಅಂತ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರೆ ಆ ಅವರು ಪೊಲೀಸರು ಅದನ್ನ ಹತ್ತಿಕ್ತಾರೆ.
ಹಾ
ಪೊಲೀಸರ ಮುಖಾಂತರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭೇಟಿ ಮಾಡೋಕೆ ಅವಕಾಶ ಕೊಡಲ್ಲ. ಅದಕ್ಕೆ ಹೈಕೋರ್ಟ್ ಆರ್ಡರ್ ಮಾಡತ್ತೆ, ನೀವು ಮುಖ್ಯಮಂತ್ರಿಗಳು ಭೇಟಿ ಮಾಡ್ಲಿಕ್ಕೆ ಅವಕಾಶ ಕೊಡುವ ಅಂದ್ರೆ ಮುಖ್ಯಮಂತ್ರಿಗಳು ಭೇಟಿ ಮಾಡ್ಲಿಕ್ಕೆ ಹೈಕೋರ್ಟ್ ಆರ್ಡರ್ ಮಾಡ್ಬೇಕಾ?
ಹ್ಮ್.
ಯಾರ ಸಲುವಾಗಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ? ಯುವಕರು ಉದ್ಯೋಗ ಕೇಳ್ತಾ ಇದ್ರೆ ಎರಡೂವರೆ ವರ್ಷ ಆಯ್ತು, ನೇಮಕ ಮಾಡ್ಕೊಳ್ತಾ ಇಲ್ಲ. ಹ ನ್ಯಾಯಕ್ಕಾಗಿ ಅವರು ಧ್ವನಿ ಎತ್ತಿದ್ರೆ ಕೋರ್ಟಿಂದ ಆರ್ಡರ್ ಬರ್ಬೇಕಾ ಮುಖ್ಯಮಂತ್ರಿನ ಭೇಟಿ ಮಾಡ್ಲಿಕ್ಕೆ? ಇದು ಸರ್ವಾಧಿಕಾರಿ ಅಲ್ಲ. ಅದೇ ರೀತಿಯಾಗಿ ಮೋದಿ ಸಹಿತ ಅವರು ಅಷ್ಟೇ, ಎರಡು ಕೋಟಿ ಉದ್ಯೋಗ ಅಂದ್ರೆ ಪ್ರತಿ ವರ್ಷ ಅವರು ಕೊಡ್ತಾ ಇಲ್ಲ. ಅವ್ರ ವಿರುದ್ಧನೂ ಹೋರಾಟಗಳು ನಡೀತೆ, ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ. ಇದು ದೇಶ ಸ್ವಲ್ಪ ದೇಶವನ್ನ ಮತ್ತು ರಾಜ್ಯವನ್ನ ಇವರು ತಪ್ಪು ದಾರಿಗೆ ತಗೊಂಡು ಹೋಗ್ತಾ ಇದಾರೆ. ಈ ಇಂಥವ್ರನ್ನ ಅಧಿಕಾರದಿಂದ ಕೆಳಗೆ ಇಳಿಸ್ಬೇಕಾಗ್ಯದ, ಅದು ಅನಿವಾರ್ಯ ಕೂಡ. ಇದನ್ನೇ ನಾನು ಹೇಳ್ತಾ ಇರೋದು. ಹ್ಮ್ ಪ್ರಜಾಪ್ರಭುತ್ವ ವ್ಯವಸ್ಥೆನ ಬುಡುಮೇಲ್ ಮಾಡ್ತಾ ಇದಾರೆ ಈ ಭ್ರಷ್ಟಾಚಾರ.
ಸರ್, ಈಗ ತಾವು ಹಾ. ಈಗ ತಾವು ಬಾಗಲಕೋಟೆ ಉಪಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀರಾ ಸರ್?
ಹೌದು
ಹಾಗ ಸ್ಪರ್ಧೆ ಮಾಡ್ತಾ ಇದ್ರ ತಮ್ಮನ್ನ ಯಾತಕ್ಕಾಗಿ ನಮ್ಮ ಬಾಗಲಕೋಟೆಯ ಮತಕ್ಷೇತ್ರದ ಮತದಾರರು ಆ, ಚುನಾಯಿಸಬೇಕು ತಮ್ಮನ್ನ?
ಸರಿ ನೋಡ್ರಿ, ಮೊದಲನೇದಾಗಿ ರಾಜಕೀಯ ಪರ್ಯಾಯ. ಇಂದು ಭ್ರಷ್ಟಗೊಂಡ ಆ ಏನು ಆಡಳಿತ ವ್ಯವಸ್ಥೆ, ಆ ಚುನಾವಣೆ ಇವನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾನು ಪ್ರಾಮಾಣಿಕವಾಗಿ ಚುನಾವಣೆ ಮಾಡ್ತಾ ಇದ್ದೇನೆ.
ಹಾ ಹಾ ಸರ್.
ಮತ್ತು ನೈತಿಕವಾಗಿ ಆ ಮತ್ತು ಪ್ರಬುದ್ಧತೆಯಿಂದ ಒಂದು ಮತ್ತೆ ಅದನ್ನ ಆ ಒಂದು ಮುತ್ಸದ್ದಿ ರಾಜಕಾರಣವನ್ನು ಮತ್ತೆ ಅದನ್ನ ರೀಸ್ಟೋರ್ ಮಾಡೋಕ್ಕೊಂದು ಪ್ರಾಮಾಣಿಕ ಪ್ರಯತ್ನ. ಎರಡನೇದು, ಇಲ್ಲಿ ನೂರೆಂಟು ನಾನು ಏನು ಹೊಸಬಲ್ಲ, ಇಲ್ಲಿ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಿಂದ ನಾನು ಬಾಗಲಕೋಟೆಯನ್ನು ನೋಡ್ಕೊಂಡು ಬಂದೇನೆ. ಇತ್ತೀಚೆಗೆ ಒಂದು ಹದಿನೈದು ವರ್ಷದಿಂದ ನಾನು ರಾಜಕಾರಣ ನೋಡ್ಕೊಂಡ್ ಬಂದೇನೆ. ಇಲ್ಲಿ ಹಲವಾರು ಸಮಸ್ಯೆಗಳಿದೆ. ಅದರಲ್ಲಿ ನಮ್ದು ಮುಳುಗಡೆ ನಗರ, ಈ ಕಡೆ ಅತ್ತನೂ ಇಲ್ಲ, ಅತ್ತ ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಅದೇನೋ ಹೇಳ್ತಾರಲ್ಲ, ಆ ದೋಬಿಕ ಕುತ್ತನ ಗರ್ಕಾನ ಘಾಟ್ಕ ಅಂತೇಳಿ ಈ ಬಾಗಲಕೋಟೆ ಜನರನ್ನ ಈ ಈ ರಾಜ ಈ ಎರಡೂ ರಾಜಕೀಯ ಪಕ್ಷದವರು ನಡು ನೀರಲ್ಲಿ ನಿಲ್ಸಿದ್ದಾರೆ ಇವತ್ತು. ಅದನ್ನ ಒಂದು ದಡಕ್ಕೆ ಸೇರ್ಸ್ಬೇಕು ಅಂತಂದ್ರೆ ಆ ಒಂದು ಹೊಸ ಒಂದು ಅವಕಾಶ ಒಬ್ಬರಿಗೆ ಕೊಡ್ಲೇಬೇಕು. ಯಾಕೆಂದ್ರೆ ಇವರಿಬ್ರು ಆ ಹೊರಗಡೆ ವಿರೋಧಿಗಳೇ ಇರ್ಬೋದು, ಬಟ್ ಒಳಗಡೆ ಇಬ್ರು ಭ್ರಷ್ಟಾಚಾರ ಅಕ್ರಮಕ್ಕೆ ಸಂಬಂಧಪಟ್ಟಂಗೆ ಇಬ್ರು ಒಂದೇ. ಈ ಒಂದು ಯು ಕೆ ಪಿ ಪ್ರಾಜೆಕ್ಟ್ ನಲ್ಲಿ ಇದೊಂದು ನಾನ್ ಇದನ್ನ ಹಸಿರು ಹುಲ್ಲುಗಾವಲು ಅಂತ ಹೇಳ್ತೇನೆ. ಇಬ್ರು ನಿಧಾನಕ್ಕೆ ಮೈಕೊಂಡು ದ ದಷ್ಟ ಪುಷ್ಟ ಆಗ್ಬಿಟ್ಟಿದಾರ ಅವ್ರು.
ಹಾ
ಹಾಗಾಗಿ ಇಂಥವ್ರನ್ನ ದೂರ ಇಟ್ಟು ಒಂದು ಹೊಸಬ್ರಿಗೆ ಅವಕಾಶ ಕೊಟ್ಟು ಆದಷ್ಟು ಬೇಗ ಈ ಮುಳುಗಡೆ ಅನ್ನೋ ಹಣೆಪಟ್ಟಿಯಿಂದ ಇವರು ಮುಕ್ತಗೊಂಡು ಆ ನಾನ್ ನನ್ನ ಪ್ರಯತ್ನ ನಾನು ಮಾಡೇ ಮಾಡ್ತೇನೆ. ಆದಷ್ಟು ಬೇಗ ಇದನ್ನ ಪೂರ್ಣಗೊಳಿಸಿ ಜನರನ್ನ ಒಂದ್ ಕಡೆ ತಗೊಂಡು ಹೋಗ್ಬೇಕು. ಆಮೇಲೆ ಜನರು ಬಹಳ ಬೇಡಿಕೆ, ನಾನು ಪ್ರಚಾರ ಮಾಡುವಾಗ ಕೇಳೋದು, ನಮ್ಮ ಊರಲ್ಲಿ ಯಾವ ಇಂಡಸ್ಟ್ರೀಸ್ ಇಲ್ಲ. ಮುಂದೆ ಒಂದು ಸಿಮೆಂಟ್ ಫ್ಯಾಕ್ಟರಿ ಇತ್ತು, ಅದು ಬಿಟ್ರೆ ಯಾವುದೂ ಇಲ್ಲ.
ಹಾ,
ಒಂದು ಸಾವಿರ, ಒಂದ್ ಐದ್ ಸಾವಿರ, ಹತ್ತು ಸಾವಿರ ಜನ ಕೆಲಸ ಮಾಡ್ತಕ್ಕಂತ ಉದ್ಯೋಗ ಏನದು ಕಾರ್ಖಾನೆಗಳಾಗ್ಲಿ ಎಂತದೂ ಇಲ್ಲ.
ಉದ್ಯೋಗ ಅವಕಾಶಗಳು ಕಡಿಮೆ ಅದ ಸರ್.
ಅದು ಜನಕ್ಕೆ ಬೇಗ ಉದ್ಯೋಗ ಬೇಕು. ಉದ್ಯೋಗ ಇದ್ದಾಗ ಇಲ್ಲಿ ಮಾರ್ಕೆಟ್ ಕೂಡ ಡೆವಲಪ್ ಆಗ್ತದೆ, ಜನ ಹೆಚ್ಚು ಬರ್ತಾರೆ, ಇನ್ಫ್ಲೋ ಆಗ್ತದೆ, ಬಿಸ್ನೆಸ್ ಡೆವಲಪ್ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಇವರು ಯೋಚನೆ ಮಾಡ್ತಾ ಇಲ್ಲ ಎರಡೂ ಪಕ್ಷದವರು. ಮತ್ತೆ ತಮ್ಮದೇ ಆದ ಸಂಸ್ಥೆಗಳದಾವ, ಅದನ್ನೇ ಬಳಸ್ಕೊಂಡು ಅಲ್ಲಿ ಜನರು ಉದ್ಯೋಗ ಕೊಟ್ಟು ಅವರನ್ನೇ ಮತದಾರನ್ನಾಗಿ ಮಾಡ್ಕೊಂಡು ಈ ಒಂದು ವ್ಯವಸ್ಥೆ ಷಡ್ಯಂತ್ರಗಳನ್ನು ಮಾಡ್ಕೊಂಡು ಇವರು ಹೋಗ್ತಾ ಇದ್ದಾರೆ. ಇದ ಇವರೆಲ್ಲ ತಿರಸ್ಕಾರ ಮಾಡಿ ಒಂದು ಹೊಸದ ಒಂದು ಪರ್ಯಾಯವನ್ನ ಬೆಂಬಲಿಸಿ ಜನ ನೋಡ್ ನೋಡ್ಬೇಕು ಒಂದು ಪ್ರಯತ್ನ ಅಂತ ಹೇಳಿ ನಾನು ಕೂಡ ಜನರಲ್ಲಿ ಮನವಿ ಮಾಡ್ತೇನೆ.
ಸರ್, ಕೊನೆಯದಾಗಿ ಈ ಒಂದು ಉಪ ಚುನಾವಣೆಗೆ ಸಂಬಂಧಪಟ್ಟಂತೆ ಬಾಗಲಕೋಟೆಯ ಮತದಾರ ಪ್ರಭುಗಳಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ ಸರ್?
ಬಾಗಲಕೋಟೆ ಮತದಾರ ಪ್ರಭುಗಳಿಗೆ ನಾನು ಹೇಳೋದಿಷ್ಟೇ, ಆ ಕಳೆದ ಒಂದು ಈ ಒಂದು ಎಂಬತ್ತು ವರ್ಷದಲ್ಲಿ ಸ್ವತಂತ್ರ ಭಾರತ ಆದ ನಂತರ ಆ ತಾವು ಎಲ್ಲಾ ಪಕ್ಷಗಳಿಗೆ, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಜನತಾದಳ ಇರ್ಬೋದು, ಎಲ್ಲರಿಗೂ ಅವಕಾಶ ಕೊಟ್ಟು ನೋಡಿರಿ. ಆ ಮತ್ತೆ ನನಗೂ ಕೂಡ ಈ ಬಾರಿ ಒಂದು ಅವಕಾಶ ಕೊಟ್ಟು ನೋಡ್ರಿ ಅಂತ ಹೇಳಿ ನಾನು ಮನವಿ ಮಾಡ್ತೇನೆ. ಆ ನೀವು ಅವಕಾಶ ಕೊಟ್ಟಲ್ಲಿ ನಾನು ನಿಮ್ಮ ನಿರೀಕ್ಷೆ ನೀವು ಮೀರಿ ಕೆಲಸ ಮಾಡಿ ತೋರಿಸ್ತೇನೆ. ಇಲ್ಲ ಅಂದ್ರೆ ನಾನು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ ಬರ್ತೇನೆ. ಆಗ ನಿಮ್ಗೆ ಇಷ್ಟ ಇದ್ರೆ ಮತ್ತೆ ಮುಂದುವರಿಸಿ, ಇಲ್ಲ ಅಂದ್ರೆ ತಿರಸ್ಕಾರ ಮಾಡಿ. ಎರಡೂ ನಿಮ್ಗೆ ಅವಕಾಶ ಇದೆ. ಹಾಗಾಗಿ ಈ ಬಾರಿ ಈ ಒಂದು ಎರಡು ವರ್ಷದ ಮಟ್ಟಿಗೆ ಒಂದು ಅವಕಾಶವನ್ನ ಕೊಟ್ಟು ನೋಡ್ರಿ, ಮತ ಹಾಕಿ ಗೆಲ್ಸಿ, ಒಂದು ಶಾಸಕನನ್ನಾಗಿ ವಿಧಾನಸಭೆ ಕಳಿಸಿ, ನಿಮ್ಮ ಏನು ಸಮಸ್ಯೆಗಳಿಗಿದೆ ಬಾಗಲಕೋಟೆದು, ಆ ಸಮಸ್ಯೆಗಳ ಸ್ಪಂದಿಸಿ ನೇರವಾಗಿ ನಿಮ್ಮ ಬಳಿಗೆ ಬಂದು ಚರ್ಚೆ ಮಾಡಿ ಮತ್ತು ಕ್ಷೇತ್ರಕ್ಕೆ ಬಂದ ಅನುದಾನ ಇದೆ ಅದನ್ನ ಪಾರದರ್ಶಕವಾಗಿ ಇಷ್ಟು ಬಂತು ಅಂತ ನಿಮ್ಗೆ ತಿಳಿಸಿ, ಅದರಲ್ಲಿ ಏನೇನು ಕೆಲಸ ಮಾಡ್ಬೇಕು ಅನ್ನೋದು ಕೂಡ ನಿಮ್ಗೆ ನಿಮ್ಮ ಬಳಿನೇ ಬಂದು ಕೇಳಿ ನಾನು ನಿಮ್ಮ ಪರವಾಗಿ ನಾನು ಕೆಲಸ ಮಾಡಿ ಸಿದ್ಧನಿದ್ದೇನೆ. ಒಂದು ಬಾರಿ ನನಗೆ ಈ ಬಾರಿ ಅವಕಾಶ ಮಾಡಿ ಕೊಡ್ಬೇಕು ಅಂತ ಹೇಳಿ ನಾನು ಜನರಲ್ಲಿ ಮನವಿ ಮಾಡ್ತೇನೆ. ಬಾಗಲಕೋಟೆ ವಿಧಾನಸಭೆ.
ಆ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನಾಗರಾಜ್ ಕಲ್ಗುಟ್ಕರ್ ಅವರ ಮಾತಾಗಿತ್ತು. ಅವ್ರು ಹೇಳ್ತಕ್ಕಂಥದ್ದು ಒಂದೇ, ಮತದಾರ ಪ್ರಭುಗಳು ಇದು ನಿಮ್ಮ ಪ್ರಭುತ್ವದಲ್ಲಿ ಇರ್ತಕ್ಕಂಥ ಒಂದು ಸರ್ಕಾರ ನಿರ್ಮಾಣ ಆಗ್ಬೇಕು, ನಿಮ್ಮ ಸೇವೆಯನ್ನು ಮಾಡ್ತಕ್ಕಂತಹ ಒಬ್ಬ ಜನಸೇವಕ ಮೇಲ್ಗಡೆ ಬರಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ತಾವು ಕೂಡ ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥದ್ದು, ಉತ್ತಮ ಚಾರಿತ್ರ್ಯ, ಉತ್ತಮ ವ್ಯಕ್ತಿತ್ವ ಹೊಂದಿರತಕ್ಕಂತಹ ಒಬ್ಬ ಜನಸೇವಕನನ್ನ ಚುನಾಯಿಸ್ರಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸರ್, thank you sir ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Thank you.
ಹೀಗೆ ನೋಡ್ತಾ ಇರಿ JOURNALIST HANAMANTH AIHOLE. ನಮಸ್ಕಾರ.